ರಸ್ತೆ ಮೇಲೆ ಹಾಕಿರುವ ಅಡಿಕೆ ಸಿಪ್ಪೆ, ಅಲ್ಲಲ್ಲಿ ರಾಶಿ ಬಿದ್ದಿರುವ ಜಲ್ಲಿಕಲ್ಲುಗಳು, ಕಾಲೇಜಿನ ಹಿಂಬದಿಯಲ್ಲಿ ಕಸದ ರಾಶಿ ಹಾಗೂ ಗಿಡಗೆಂಟೆಗಳು ಈ ಎಲ್ಲ ದೃಶ್ಯ ಕಂಡು ಬಂದಿದ್ದು ಚಿಕ್ಕಮಗಳೂರು ನಗರದ ಅರಳುಗುಪ್ಪೆ ಮಲ್ಲೇಗೌಡ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ. ರಸ್ತೆಯ ಮೇಲೆ ಹಾಕಿರುವ ಅಡಿಕೆ ಸಿಪ್ಪೆ ಹಾಗೂ ರಾಶಿ ಬಿದ್ದಿರುವ ಜಲ್ಲಿಕಲ್ಲುಗಳಿಂದ ವಿದ್ಯಾರ್ಥಿಗಳಿಗೆ ಸಂಚಾರಕ್ಕೆ ಕಂಟಕವಾಗಿ ಪರಿಣಮಿಸಿದೆ. ಹಲವು ಬಾರಿ ಶಾಲೆಯ ಪ್ರಾಂಶುಪಾಲರಿಗೆ ಮನವಿ ಸಲ್ಲಿಸಿದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ವಿದ್ಯಾರ್ಥಿಗಳು ಹೇಳಿದ್ದಾರೆ. ಸ್ಥಳೀಯರು ಮಾತನಾಡಿ, ಈ ಕಾಲೇಜಿಗೆ ವ್ಯಾಸಂಗಕ್ಕೆ ಬರುವವರು ಬಡವರೇ ಆಗಿದ್ದಾರೆ. ಸುತ್ತಮುತ್ತಲ ಹಳ್ಳಿಗಳಿಂದ ನೂರಾರು ವಿದ್ಯಾರ್ಥಿಗಳು ಶಿಕ್ಷಣ ಪಡೆಯಲು ಈ ಕಾಲೇಜಿಗೆ ಆಗಮಿಸುತ್ತಾರೆ. ಆದರೆ ಇಲ್ಲಿನ ಅವ್ಯವಸ್ಥೆ ನೋಡಿ ಕಾಲೇಜಿಗೆ ಬರುವುದೇ ಬೇಡ ಎನ್ನುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದರು.
ಎಷ್ಟೋ ಬಾರಿ ಬಿದ್ದು ಎದ್ದು ಹೋಗಿದ್ದೇವೆ. ಅಡಿಕೆ ಸಿಪ್ಪೆ ಹೀಗೆ ಇದ್ದರೆ ಬೇಸಿಗೆ ಮುಗಿದು ಮಳೆಗಾಲ ಪ್ರಾರಂಭವಾಗುತ್ತಿದ್ದಂತೆ ಜಾರಿ ಬಿದ್ದು ಕೈಕಾಲು ಮುರಿದುಕೊಳ್ಳಬೇಕಾಗುತ್ತದೆ. ಆದ್ದರಿಂದ ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು, ಶಾಲೆಯ ಪ್ರಾಂಶುಪಾಲರು ಈ ಅಡಿಕೆ ಸಿಪ್ಪೆ ಹಾಗೂ ಜಲ್ಲಿ ಕಲ್ಲುಗಳನ್ನು ತೆರವುಗೊಳಿಸಿ ಸುಗಮ ಸಂಚಾರಕ್ಕೆ ಅವಕಾಶ ಮಾಡಿಕೊಡುವುದರ ಜೊತೆಗೆ ಸ್ವಚ್ಛತೆಗೂ ಆದ್ಯತೆ ಕೊಡಬೇಕು ಎಂದು ಒತ್ತಾಯಿಸಿದ್ದಾರೆ.
ನಾವು ದಿವಸ ವಾಕಿಂಗ್ ಬರ್ತೀವಿ. ಸುಮಾರು ಇದು ಆರು ತಿಂಗಳಾಯಿತು ಇದು ಅಡಿಕೆ ಸಿಪ್ಪೆ ಹಾಕಿ ಕಾಂಕ್ರೀಟ್ ಮಾಡಿ. ಅಲ್ಲಿ ಅವಾಗಿನ ತೆಗೆದೇ ಇಲ್ಲ, ಬರೀ ಕಲ್ಲು ಸಿಪ್ಪೆ ಧೂಳು. ವಾಕ್ ಮಾಡೋದೇ ಬೇಜಾರಾಗಿದೆ, ವಾಕ್ ಮಾಡೋಕ್ಕೆ ಬರೋಕ್ಕೆ ಆಗಲ್ಲ ಇಲ್ಲಿ.
ಹ್ಮ್
ಅಷ್ಟು ಭಾರಿ ಹಿಂಸೆ. ಎನ್ವೈರ್ಮೆಂಟು ಶುದ್ಧ ಪೂರ ಹಾಳಾಗೋಗಿದೆ.
ಹ್ಮ್
ಇದು ಎನ್ವೈರ್ಮೆಂಟು ಸರಿ ಇಲ್ಲ.
ಕೇಳಿದ್ರೆ ಏನಂತಾರೆ?
ಹಾಂ, ಕೇಳಿದ್ರೆ ಅಂತ ಆಯಿತು, ಒಂದು ದಿವಸ ಎರಡು ದಿವಸ ಟೈಮ್ ಕೊಡಿ, ಇಂಜಿನಿಯರ್ ಬಂದ ಹೇಳಿದರು, ಒಂದು ಎರಡು ದಿವಸ ಟೈಮ್ ಕೊಡಿ ಸರ್, ತೆಗ್ಸ್ಬಿಡ್ತೀನಿ, ಖಾಲಿ ಮಾಡಿಸ್ತೀನಿ ಅಂತ.
ಹ್ಮ್ ಇನ್ನೂ ತೆಗ್ದಿಲ್ಲ.
ಇದುವರೆಗೂ ಇನ್ನೂ ತೆಗ್ದಿಲ್ಲ.
ನಾವಿಲ್ಲಿ ದಿನ ವಾಕಿಂಗ್ ಬರ್ತೀವಿ. ನಮಗೆ ಇಲ್ಲಿ ಕಾಲೆಲ್ಲ ಎಡವುತ್ತೆ. ವಯಸ್ಸಾದವರೆಲ್ಲ ವಾಕಿಂಗ್ ಬರ್ತೀವಿ ನಾವು. ಇದನ್ನು ಕ್ಲೀನ್ ಮಾಡಿ ಕೊಟ್ಟಿದ್ರೆ ಒಳ್ಳೇದಿತ್ತು ನಮಗೆ.
ಧೂಳೆಲ್ಲ ಮೂಗಿಗೆ ಹೋಗುತ್ತೆ,
ಹ್ಞೂ
ಧೂಳು ಎಲ್ಲ
ಧೂಳು ಮೂಗಿಗೆ,
ಹಾಂ ಹೌದು,
ಮೂಗಿಗೆ ಹೋಗುತ್ತೆ.
ಧೂಳು ಸಿಪ್ಪೆ ಎಲ್ಲ ಸಿಪ್ಪೆ ಧೂಳು.
ಧೂಳೆಲ್ಲ ಮೂಗಿಗೆ ಹೋಗುತ್ತೆ, ಎಡವ್ತೀವಿ, ತುಂಬ ಧೂಳು.
ಇವರೇ. ಹ್ಮ್
ಇಲ್ಲಿ ಗಾಳಿ ಚೆನ್ನಾಗಿ ಗಾಳಿ ಬರುತ್ತೆ ಅಂತೇಳಿ ಈಗ ಇಲ್ಲಿಗೆ ನಾವು ವಾಕಿಂಗ್ ಬರ್ತಾ ಇದ್ದೀವಿ.
ಕಸ ಕಡ್ಡಿ ಎಲ್ಲ ಇದೆ.
ಹ್ಮ್
ನಮಗೆ ತುಂಬ ಉಪದ್ರ ಆಗ್ತದೆ. ಅದೊಂದು ಕ್ಲೀನ್ ಮಾಡಿಕೊಟ್ಟಿದ್ರೆ ಒಳ್ಳೇದಿತ್ತು ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ ನಾವು.
ಜಲ್ಲಿಕಲ್ಲು.
ವಾಕ್ ಒಂದು ಏಳು ವರ್ಷದಿಂದನೂ ಇಲ್ಲಿ ಬರ್ತಾ ಇದ್ದೀವಿ.
ಹ್ಮ್
ಮೊದಲೆಲ್ಲ ಸ್ವಲ್ಪ ಕ್ಲೀನಾಗಿತ್ತು, ಈಗ ತುಂಬ ಗಲೀಜಾಗಿದೆ.
ಹ್ಮ್
ಸಣ್ಣ ಮಕ್ಕಳು ಆಟ ಆಡೋಕ್ಕೆ ಬರ್ತಾರೆ, ದೊಡ್ಡವರು ವಯಸ್ಸಾದವರು ಎಲ್ಲರೂ ಬರ್ತಾರೆ. ಹಾಗೆ ಕಲ್ಲು ಮಣ್ಣು ಸಿಪ್ಪೆ ಇದರಿಂದ ತುಂಬ ಕಷ್ಟ ಇದೆ. ಇಲ್ಲಿ ಗಾಳಿ ಬರುತ್ತೆ ಅಂತ ನಾವೆಲ್ಲ ಡೈಲಿ ಬರ್ತೀವಿ. ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಸಿ ಕೊಡಬೇಕು ದಯವಿಟ್ಟು.
ಸರಿ.
ವಾಕು ರಿಟೈರ್ಡ್ ಆಗಿದೆ ಕಾಯರ್ ಬೋರ್ಡಲ್ಲಿದ್ದು.
ಹಾಂ
ಆದರೆ ಇದು ನಾಲ್ಕು ಕಾಲು ಕೋಟಿಗೆ ಸ್ಯಾಂಕ್ಷನ್ ಆಗಿದೆ. ಆ ನಾಲ್ಕು ಕಾಲು ಕೋಟಿನಲ್ಲಿ ಎಷ್ಟು ಉಪಯೋಗಿಸಿದ್ದಾರೆ, ಎಷ್ಟು ಬಿಟ್ಟಿದ್ದಾರೆ, ಏನಾರ ಮಾಡ್ಕೊಂಡ್ಲಿ ಹಿಂದ್ಗಡೆ ಮುಂದ್ಗಡೆ ಎಲ್ಲ.
ಹ್ಮ್
ಆಮೇಲೆ ಕಾಯ್ದು ಅದು ಅಡಿಕೆ ಸಿಪ್ಪೆ ಎಲ್ಲ ಹಾಕಿ ಕಾಂಕ್ರೀಟ್ ರೋಡ್ ಮಾಡೋಕ್ಕೆ ಅಂತ ಆರು ತಿಂಗಳಾದರೂ ಅದನ್ನು ತೆಗ್ಸಿಲ್ಲ.
ರೋಡು. ಹ್ಮ್ ಹ್ಮ್
ಇಲ್ಲಿ ವಾಕ್ ಮಾಡ್ತೀವಿ ನಾವು, ವಾಕ್ ಮಾಡುವಾಗ ಅದು ಕಾಲಿಟ್ಟ ತಕ್ಷಣ ಮೂಗೆಲ್ಲ ಧೂಳು ಹೊಡೆದು ಹುಷಾರಿಲ್ದಂಗೆ ಆಗುತ್ತೆ. ಒಂದು ವಾರ ಬಂದರೆ ಸಾಕು, ಹುಷಾರಿಲ್ದಂಗೆ ಆಗುತ್ತೆ. ಯಾರು ಇದನ್ನು ವಿಸಿಟ್ ಮಾಡೇ ಬೇಕಾದ್ರೆ ನಮಗೆ ರೆಡಿ ಮಾಡಿಕೊಡಿ.
ಹ್ಮ್.
ನಿಮಗೆ ಸರಿ ಅಂತ ಕಂಡು ಬಂದರೆ ನೀಟಾಗಿ ರೆಡಿ ಮಾಡಿಕೊಡಿ ನಮಗೆ.
ಕಾಮಗಾರಿ ಮುಗಿದು ಹಲವು ತಿಂಗಳುಗಳಾದರೂ ಅಡಿಕೆ ಸಿಪ್ಪೆ ಹಾಗೂ ಜಲ್ಲಿ ಕಲ್ಲುಗಳನ್ನು ತೆಗೆಯದೇ ಇರುವುದು ಬೇಸರದ ಸಂಗತಿ. ಆದ್ದರಿಂದ ಆದಷ್ಟು ಬೇಗ ಅಡಿಕೆ ಸಿಪ್ಪೆ ಹಾಗೂ ಜಲ್ಲಿ ಕಲ್ಲುಗಳನ್ನು ತೆರವುಗೊಳಿಸಿ ಸುಗಮ ಸಂಚಾರಕ್ಕೆ ಅವಕಾಶ ಮಾಡಿಕೊಡಬೇಕು ಎಂಬುದು ನಮ್ಮೆಲ್ಲರ ಒತ್ತಾಯ.